ಮಲೆನಾಡಿನ ಹಿರಿಯ ಮುತ್ಸದ್ದಿ ರಾಜಕಾರಣಿ ಮಡಬೂರು ಶ್ರೀ ರಾಜೇಂದ್ರ ಅವರಿಗೆ ವಿವಿಧ ಸಂಘಟನೆಯ ಮುಖಂಡರು ಚಿಕ್ಕಮಗಳೂರು ನಗರದ ಪ್ರವಾಸಿ ಮಂದಿರದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಕೆಪಿಸಿಸಿ ವಕ್ತಾರರಾದ ಎಚ್ ಎಚ್ ದೇವರಾಜ್ ಅವರು ಮಾತನಾಡಿ, ಬುದ್ಧಿಜೀವಿ, ಸಮಾಜವಾದಿ, ರೈತ ಹೋರಾಟಗಾರ, ಜಾತ್ಯತೀತ ಜನತಾದಳದ ಮುಖಂಡರು, ರಾಜಕಾರಣಿ ಆಗಿದ್ದರೂ ಸಹ ಹಮ್ಮು ಬಿಮ್ಮು ಇಲ್ಲದೆ ಎಲ್ಲರೊಂದಿಗೆ ಬೆರೆತು ಅತ್ಯಂತ ಸ್ನೇಹಜೀವಿಯಾಗಿದ್ದ ರಾಜೇಂದ್ರ ಅವರು ಇನ್ನಿಲ್ಲ ಎಂಬುದು ನಮ್ಮೆಲ್ಲರಿಗೂ ತುಂಬಲಾರದ ನಷ್ಟವನ್ನ ಉಂಟು ಮಾಡಿದೆ. ದೇವರು ಅವರ ಆತ್ಮಕ್ಕೆ ಶಾಂತಿ ಕರುಣಿಸಲಿ ಎಂದು ಮಾತನಾಡಿದರು.
ಈ ಜಿಲ್ಲೆ ಕಂಡಂಥ ಒಬ್ಬ ಬುದ್ಧಿಜೀವಿ ರಾಜಕಾರಣಿನೂ ಹೌದು, ಹೋರಾಟಗಾರನೂ ಹೌದು. ಅವರು ಯಾವ ಕ್ಷೇತ್ರದಲ್ಲೂ ಇರಲಿಲ್ಲ ಅಂತಿಲ್ಲ. ಸಾಹಿತ್ಯ ಕ್ಷೇತ್ರಕ್ಕೆ ತಗೊಂಡ್ರೆ ಸಾಹಿತ್ಯ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದಾರೆ, ರೈತ ಚಳವಳಿನಲ್ಲಿ ಕೆಲಸ ಮಾಡಿದ್ದಾರೆ, ದಲಿತ ಚಳವಳಿನಲ್ಲಿ ಕೆಲಸ ಮಾಡಿದ್ದಾರೆ, ಕಮ್ಯುನಿಸ್ಟ್ ಪಾರ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಎಲ್ಲ ಪಾರ್ಟಿ ಪ್ರಗತಿಪರವಾಗಿ ಚಿಂತನೆ ಮಾಡ್ತಕ್ಕಂಥ ಎಲ್ಲರ ಹಿತೈಷಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥವ್ರು ರಾಜೇಂದ್ರ. ನನಗೆ ರಾಜೇಂದ್ರರವ್ರನ್ನ ಕಳ್ಕೊಂಡಿರ್ತಕ್ಕಂಥದ್ದು ಬಹುಶಃ ನನ್ನ ಕುಟುಂಬದ ಒಬ್ಬ ಸದಸ್ಯನ್ನೇ ಕಳ್ಕೊಂಡಷ್ಟು ಮನಸ್ಸಿಗೆ ನೋವಾಗ್ತದೆ, ನೋವಾಯ್ತು ಅವತ್ತು.
ರಾಜೇಂದ್ರ ಅವರು ದಿಗಂತವನ್ನು ನೋಡ್ತಾ ದಿಗಂತವನ್ನೇ ಸೇರಿದ್ದಾರೆ. ಯಾವುದೇ ಇಲ್ಲಿ ಅವರು ಜೆ ಡಿ ಎಸ್ನ ರಾಜ್ಯ ಉಪಾಧ್ಯಕ್ಷರಾಗಿದ್ದರು ಅಂತ ಮೊನ್ನೆ ಅನೌನ್ಸ್ ಮಾಡ್ತಾ ಇದ್ರು. ಆದರೆ ಇಲ್ಲಿ ನಾವು ಯಾರು ಅವ್ರನ್ನ ರಾಜ್ಯ ಉಪಾಧ್ಯಕ್ಷರು ಜೆ ಡಿ ಎಸ್ ಅಂತ ಮನಸ್ಸಲ್ಲಿ ಇಟ್ಕೊಂಡೇ ಇಲ್ಲ. ನಮ್ಮ ಫ್ಯಾಮಿಲಿಯ ಒಬ್ಬ ಬ್ರದರ್ ಸ್ವರ್ಗಸ್ಥರಾಗಿದ್ದಾರೆ, ಅದಕ್ಕೋಸ್ಕರ ಒಂದು ಶ್ರದ್ಧಾಂಜಲಿ ಸಲ್ಲಿಸಬೇಕು ಅಂತ ನಾವು ಸೇರಿದ್ವಿ. ವ್ಯಕ್ತಿತ್ವ ಇದ್ದರೆ ಈ ಥರ ಇರ್ಬೇಕು.
ಎಲ್ಲ ಕಡೆಯನ್ನು ಎಲ್ಲ ಪಾರ್ಟಿಲಿರ್ಬೋದು ಅಥವಾ ಬೇ ಯಾವುದೇ ರಂಗದಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ತೊಂದರೆ ಕೊಡೋರು ಇರ್ತಾರೆ.
ಹಾಂ ಹೇಳಿ ಸರ್. ನಮಸ್ಕಾರ.
ತೊಂದರೆ ಕೊಡೋರು ಬೆರಳೆಣಿಕೆ ಆದರೆ ಬೆಂಬಲ ಕೊಡೋರು, ಸಪೋರ್ಟಿಂಗ್ ಇಲ್ಲವರು ಸಾಕಷ್ಟು ಸಂಖ್ಯೆಯಲ್ಲಿ ಇರ್ತಾರೆ.
ಈ ಟಿ ವಿಲಿ ಒಂದು ಶ್ರದ್ಧಾಂಜಲಿ ನಡೀತಾ ಇದೆ, ರಾಜೇಂದ್ರ ಅವ್ರು ತೀರೋದ್ರು ನಿನ್ನೆ ಮುಗಿಸ್ಕೊಂಡು ಫೋನ್ ಮಾಡಲಾ?
ಅದೇ ರೀತಿಯ ಒಂದು ಪರಿಸ್ಥಿತಿ ಒಂದು ಎರಡು ಘಟನೆಗಳಲ್ಲಿ ರಾಜೇಂದ್ರ ಅವರು ತಾವು ಅಧ್ಯಕ್ಷರಾಗಿ ಏನು ಒಬ್ಬ ಕಾರ್ಯಕರ್ತರಿಗೆ ನ್ಯಾಯವನ್ನು ಒದಗಿಸ್ಬೇಕೋ ಆ ನಿಟ್ಟಿನಲ್ಲಿ ಸಂಪೂರ್ಣವಾದಂತಹ ಪ್ರಯತ್ನವನ್ನು ಹಾಕಿ ನಮ್ಮ ಪರವಾಗಿ ನಿಂತು ಧೈರ್ಯವನ್ನು ತುಂಬಿದಂಥವ್ರು.
ರಾಜೇಂದ್ರ ಅವರು ಹಣಕಾಸಿನಲ್ಲೂ ಕೂಡ ಭಾಳ ಚೆಂದಾಗಿದ್ದರು. ಈ ಜಿಲ್ಲೆ ಒಳಗಡೆ ಒಬ್ಬ ಉನ್ನತ ಜಾತಿಯವರು, ಮುಂದುವರೆದ ಜಾತಿಯವರು ಮತ್ತು ಸಣ್ಣ ಪುಟ್ಟ ಅಧಿಕಾರನೂ ಕೂಡ ಅವರು ತಗೊಂಡಿದ್ದರು. ಈಗ ರಾಜ್ಯದಲ್ಲಿ ಅಧಿಕಾರ ಮಾಡಿರುವಂಥ ಒಂದು ದೊಡ್ಡ ಪಕ್ಷದಲ್ಲೂ ಕೂಡ ಅವರಿದ್ದರು, ಪ್ರಧಾನಿಯಾದ ಒಂದು ಪಕ್ಷದಲ್ಲಿದ್ದರು. ಆದರೆ ನಮಗೆ ಯಾಕೆ ಅವರು ಗೌರವ ಕೊಡ್ತಾರೆ ಅನ್ನೋದನ್ನು ನಾನು ಅನೇಕ ಸಾರಿ ಯೋಚನೆ ಮಾಡಿದಾಗ ಅವರಿಗೆ ನಾನು ಮೊದಲೇ ಹೇಳಿದಾಗೆ ಇದ್ದಂಥ ಒಂದು ಸಿದ್ಧಾಂತ, ಕುವೆಂಪು ಅವರ ಶಿಷ್ಯ, ಯಾವುದೇ ಮೌಢ್ಯ ಆಚರಣೆ ಇಲ್ಲದೆ ಸತ್ಯ ಶೋಧನೆ ಮಾಡ್ತಾ ವೈಜ್ಞಾನಿಕವಾದ ಧರ್ಮದ ತಳಹದಿಯಲ್ಲಿ ಅವರು ರಾಜಕಾರಣ ಮಾಡ್ತಾಯಿದ್ರು.
ಮಾತನ್ನ ಇವತ್ತು ಯಾರು ಸಮಾನತೆ ಹೇಳಿದರು, ಕುವೆಂಪು ಸಮಾನತೆ ಹೇಳಿದರು, ಅವ್ರು ಎಷ್ಟೋ ಮೂಲೆ ಗುಂಪಾಗಕ್ಕೆ ಪ್ರಯತ್ನ ಮಾಡ್ತಾರೆ, ಅಷ್ಟೆಲ್ಲ ಪ್ರಯತ್ನ ನಡೀತಾನೆ ಇದೆ. ಬಸವಣ್ಣದು ಎಷ್ಟು ಬೇಕೋ ಅಷ್ಟು ಮೂಲೆ ಗುಂಪಾಗಲಿಕ್ಕೆ ಪ್ರಯತ್ನ ನಡೀತಿದೆ. ಯಾರು ಸಮಾನತೆ ಹೇಳಿದರು ಅವ್ರು ಯಾರು ಕೂಡ ಇವತ್ತು ಇಲ್ಲ, ಇವತ್ತು ಚಾಲ್ತಿ ಒಳಗಿಲ್ಲ, ಆ ಮಟ್ಟಕ್ಕಿದೆ. ಆದರೆ ಯಾವತ್ತೂ ಕೂಡ ಅದು ಹೆಚ್ಚು ದಿನ ನಡೆಯಲ್ಲ. ಸತ್ಯಕ್ಕೆ ಒಂದು ಕಾಲ ಬಂದೇ ಬರುತ್ತೆ. ಯಾವ ಸಾಹಿತ್ಯನೂ ಎಲ್ಲಿಯೂ ಹೋಗಿಲ್ಲ, ಮತ್ತೆ ಎಲ್ಲವೂ ಕೂಡ ಆ ಥರ ಆಗುತ್ತೆ. ಈಗ ಸದ್ಯಕ್ಕೆ ಇವತ್ತು ಯುವ ಪೀಳಿಗೆ ಬೇರೆ ದಾರಿಯಲ್ಲಿ, ಬೇರೆ ಎಮೋಷನಲ್ಲಿ ಇವತ್ತೆಲ್ಲ ಕಡೆನೂ ಇದ್ದಾರೆ. ಇವತ್ತು ಹೆಚ್ಚು ದಿನ ನಡೆಯಲ್ಲ.
ಆ ಒಳಗಾಕಿದಾಗ ಎಲ್ಲ ರಾಜಕೀಯ ಪಕ್ಷದವರು ಇದು ಅವ್ರದ್ದು ಮನಸ್ಥಿತಿ ಏನಿತ್ತು ಅಂತ ಅಂದರೆ ಇವ್ರನ್ನ ಇಲ್ಲೇ ಮುಗಿಸ್ಬೇಕು ಅನ್ನೋದು. ಆ ವ್ಯಕ್ತಿ ರಕ್ಷಣಾ ಇದು ಈಸಿಯಾಗಿ ಅವ್ರನ್ನ ಬಿಟ್ಕೊಟ್ಟ, ಏನು ಬೇಕಾದ್ರೂ ಮಾಡಿ ಅಂತ ತಿಳ್ಕೊಳ್ಳಿ. ಆ ಟೈಮ್ನಲ್ಲಿ ಇವತ್ತು ನೆನೆಸ್ಬೇಕು ಗಂಗಣ್ಣ ಮತ್ತು ಸುಂದರೇಶ್ ಅವರು ಇಷ್ಟು ಬಂದು ನಿಂತಲ್ಲಿ ಅವ್ರ ಕಡೆದ್ದು ಏನು ಗುಂಪು ಸ್ನೇಹಿತರಿದ್ದರು ಅವ್ರು ಕರ್ ಕರ್ಕೊಂಬಂದು ಕಂಟ್ರೋಲ್ ಮಾಡಿದ್ರು ತಿಳ್ಕೊಳ್ಳಿ ನೀವು. ಅವತ್ತು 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 ಕಂಟ್ರೋಲ್ ಮಾಡೋದ್ರಿಂದ ಎಷ್ಟೋ ಒಂದು ಅನಾಹುತ.
ಆದರೆ ದೇವರಾಜಣ್ಣವರು ಜಿಲ್ಲಾ ಪಂಚಾಯತಿಯಿಂದ ಗೆದ್ದು ಹೋಗಿ ನಮ್ಮ ವಸ್ತಾರೆ ಕ್ಷೇತ್ರದಿಂದ ಒಂದು ಸ್ಥಾನಕ್ಕೆ ಕೂತಾಗ ಅವರ ಜೊತೆಯಲ್ಲಿದ್ದಂಥ ರಾಜೇಂದ್ರ ಅವ್ರನ್ನ ನಾನು ಪರಿಚಯ ಮಾಡಿಕೊಂಡೆ ಒಂದು ಸಾರಿ. ಅದು ಒಂದು ಸಾರಿ, ಮತ್ತೆ ಒಂದು ಸಾರಿ ಯಾವಾಗಲೂ ಎರಡನೇ ಸಾರಿ ಮಾತ್ರ ಅವರ ಒಂದು ಇದನ್ನು ನೋಡಿದ್ದು. ಆದರೆ ಅವರ ಒಂದು ವಿಚಾರಧಾರೆಗಳನ್ನ ನಾನು ಅವಾಗವಾಗ ಟಿ ವಿಗಳಲ್ಲಿ ಮತ್ತು ಅವರು ಮಾತಾಡುವಂಥ ರಾಜಕೀಯ ಸಭೆಗಳಲ್ಲಿ ವಿಚಾರಗಳನ್ನ ಅರ್ಥ ಮಾಡ್ಕೊತಾ ಇದ್ದೆ. ತುಂಬ ಸಮಾಜವಾದಿ ಹಾಗೂ ತುಂಬ ಒಂದು ಹೆಸರನ್ನು ಶೃಂಗೇರಿ ಕ್ಷೇತ್ರದಲ್ಲಿ ಇಟ್ಕೊಂಡಂಥ ಒಂದು ಗಣ್ಯ ವ್ಯಕ್ತಿ.
ನಮ್ದೆಲ್ಲ ಹೆಂಗೆ ಅಂತ ಅಂದ್ರೆ ನೋಡಿ, ಹುಟ್ಟಬೇಕಾದ್ರೆ ಉಸಿರು ಇರುತ್ತೆ, ಸತ್ತ ಮೇಲೆ ಹೆಸರು ಇರೋದಕ್ಕೆ ಇಂಥದ್ದೇ ಕಾರಣ. ಇವತ್ತು ಯಾರೋ ಹೇಳ್ದಂಗೆ ನಮ್ಮ ಸ್ವಾಮಿ ರಾಧಾಕೃಷ್ಣ ನೆಂಟರಲ್ಲ, ಬಾವಲ್ಲ, ತಮ್ಮಲ್ಲ, ಜಾತಿ ಕುಲ ಆಗಿದ್ರು. ಮೊನ್ನೆ ನಾವು ಆ ಕಾರ್ಯಕ್ರಮದಲ್ಲಿದ್ದಾಗ ಇಬ್ರು ನಾವು ಮಾತಾಡ್ಕೊಂಡು ಸೀದಾ ಹೋದ್ವು. ಆ ವಿಶ್ವಾಸ ಹೆಂಗೆ ಹೇಳ್ಕೊ ಬರುತ್ತೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ಸತ್ಯ ಅನ್ನೋದು ಒಂದಿನ ಕಾಯ್ದೆ ಕಾಯುತ್ತೆ ಅನ್ನೋದಕ್ಕೆ ಇವರೇ ಕಾರಣ.
ನಮ್ಮ ಕ್ಷೇತ್ರದಲ್ಲೇ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಮತ್ತು ಎಮ್ ಎಲ್ ಮೂರ್ತಿ ಸರ್ ನಾನು ತುಂಬ ಇಷ್ಟಪಡ್ತೀನಿ. ಅವರು ನಾನು ನಿಮ್ಮನ್ನು ತುಂಬ ಗೌರವಿಸ್ತೀನಿ. ಅವ್ರು ನನ್ಗೆ ನನ್ಗೆ ಗೊತ್ತಿ ಇಷ್ಟು ಮಟ್ಟಿಗೆ ಗೌರವಿಸ್ತಾರೆ ನಂಗೆ ಗೊತ್ತಿಲ್ಲ, ಆದ್ರೆ ನಾನು ಗೌರವಿಸ್ತೀನಿ ಅವ್ರನ್ನ. ಯಾಕಂತ ಹೇಳಿದ್ರೆ ತುಂಬ ನಿಷ್ಠುರವಾದಿ, ಎಲ್ಲೂ ಕೂಡ ರಾಜಿ ಆಗ್ಲಂಗೆ ಇದ್ದಿದ್ದಂಗೆ ಹೇಳ್ತಾರೆ. ಇದ್ದಿದ್ದಂಗೆ ಇದ್ದಂಗೆ ಹೇಳೋದ್ರಿಂದ ತುಂಬ ಜನ ಇಲ್ಲಿ ನಾವು ಅಧಿಕಾರ ಪಡ್ಕೊಳಕ್ಕಾಗಿಲ್ಲ. ಅದಕ್ಕೆ ತಲೆ ಕೆಡಿಸ್ಕೊಂಡು.
ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ, ಮಂಡಲ ಪ್ರಧಾನರಾಗಿ ಕೂಡ ಅವರು ಕೆಲಸ ಮಾಡಿ ಶೃಂಗೇರಿ ಕ್ಷೇತ್ರದಲ್ಲಂತೂ ರಾಜೇಂದ್ರಣ್ಣನ ಅಭಿಮಾನಿಗಳು ಅಷ್ಟಿಷ್ಟಿಲ್ಲ, ಯಾವ ರಾಜಕಾರಣಿಗಳಿಗೂ ಅಷ್ಟು ಒಂದು ಅಭಿಮಾನಿಗಳಿಲ್ಲ, ಅಷ್ಟು ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಶಿಕ್ಷಣ ಸಂಸ್ಥೆನಲ್ಲಿ ಕೂಡ ತುಂಬ ಮುಂಚೂಣಿನಲ್ಲಿದ್ದರು. ಅನೇಕ ಶಾಲೆಗಳಲ್ಲಿ ಅವರು ಅಧ್ಯಕ್ಷರಾಗಿ.
ನಾನು ಭಾಳ ಒಂದು ಐದಾರು ಕಾರ್ಯಕ್ರಮಗಳ ಜೊತೆ ಒಟ್ಟೊಟ್ಟಿಗೆ ಉಪನ್ಯಾಸ ಅವರು ಇದ್ದರು, ನಾವು ಇದ್ರು, ಭಾಳ ಭಾಗಿಯಾಗಿದ್ದೇವೆ. ಅವರ ವೈಚಾರಿಕ ಪ್ರಖರತೆ ಇದೆಯಲ್ಲ, ಅದು ಬರೀ ಮಾತಿನಲ್ಲಷ್ಟೇ ಇರಲಿಲ್ಲ, ಅದು ಜೀವನ ಕ್ರಮದಲ್ಲೂ ಇತ್ತು ಅಂತ. ಬಹಳ ಜನ ಮಾತನಾಡ್ತೀವಿ, ಆದರೆ ಜೀವನ ಕ್ರಮದಲ್ಲಿ ಇರೋದಿಲ್ಲ. ತನ್ನ ಜೀವನ ಮತ್ತು ಮಾತು ಎರಡನ್ನೂ ಒಂದಾಗಿಸಿದಂಥವರು ರಾಜೇಂದ್ರ ಅವರು.
ಒಬ್ಬ ಅಂತ ಒಬ್ಬ ಬುದ್ಧಿಜೀವಿ, ಸಮಾಜವಾದಿ, ರೈತ ಹೋರಾಟಗಾರ ಮತ್ತು ಜಾತ್ಯತೀತ ಜನತಾದಳದ ಮುಖಂಡ, ರಾಜಕಾರಣಿ ಇಷ್ಟೆಲ್ಲ ಆಗಿದ್ರೂ ಸಹ ಯಾವುದೇ ಹಮ್ಮು ಬಿಮ್ಮು ಇಲ್ದಲೆ ಎಲ್ಲರೊಂದಿಗೆ ಬೆರೆತು ಅತ್ಯಂತ ಸ್ನೇಹಮಯಿಯಾಗಿದ್ದಂಥ ರಾಜೇಂದ್ರ ಅವರು ತಮ್ಮ ರಾಜಕೀಯ ಮತ್ತು ಹೋರಾಟದ ಬದುಕನ್ನು ಅಂತ್ಯಗೊಳಿಸಿ ನಮ್ಮನ್ನು ಅಗಲಿದ್ದಾರೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಎಂಎಲ್ ಮೂರ್ತಿ, ಕೆಪಿಸಿಸಿ ವಕ್ತಾರರಾದ ರವೀಶ್ ಕ್ಯಾತನಬೀಡು, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ, ಬಿಎಸ್ಪಿ ಹಿರಿಯ ಮುಖಂಡರಾದ ಕೆಟಿ ರಾಧಾಕೃಷ್ಣ, ರೈತ ಸಂಘದ ಹಿರಿಯ ಮುಖಂಡರಾದ ಮಂಜಪ್ಪ, ಸಿಪಿಐ ಹಿರಿಯ ಮುಖಂಡರಾದ ರಾಧಾ ಸುಂದರೇಶ್, ಕೆಪಿಸಿಸಿ ಮಹಿಳಾ ಘಟಕ ರಾಜ್ಯ ಮುಖಂಡರಾದ ರೇಖಾ ಹುಲಿಯಪ್ಪಗೌಡ, ಕಾಂಗ್ರೆಸ್ ಮುಖಂಡರಾದ ಹಿರೇಮಗಳೂರು ರಾಮಚಂದ್ರ, ರೈತ ಸಂಘದ ಮಾಜಿ ಅಧ್ಯಕ್ಷರಾದ ಗುರುಶಾಂತಪ್ಪ, ಮಹೇಶ್, ಸುನಿಲ್ ಕುಮಾರ್, ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಉಪಸ್ಥಿತರಿದ್ದರು.